Guidelines very important. ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಗೈಡ್ಲೈನ್ಸ್ ಅಂತ ಇರಬೇಕು, ಮಾರ್ಗದರ್ಶನ ಅನ್ನೋದು. ಹಾಗೆ ನಮ್ಮ ಜೀವನದಲ್ಲೂ ಕೂಡ ಕೆಲವು ಮಾರ್ಗದರ್ಶಕರು ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದರೆ ನಮ್ಮಲ್ಲಿ ದುಡಿಯುವ ಛಲ, ಹಠ, ಸಾಧನೆ ಮಾಡುವಂಥ ಮನಸ್ಥಿತಿ, ಕ್ರಿಯಾತ್ಮಕ ಶಕ್ತಿ ಎಲ್ಲವೂ ಇರ್ಬೋದು. ಬಟ್ ಏನು ಮಾಡೋದು, ಹೇಗೆ ಹೋಗೋದು, ಇದನ್ನು ದಾರಿ ತೋರಿಸೋದಕ್ಕೆ ಒಬ್ಬ ಗುರು ಇರಬೇಕಲ್ವ, ಮಾರ್ಗದರ್ಶಕ ಅಂತ ಇರಲೇಬೇಕಲ್ವ. ಅದು ನಮ್ಮ ಜೀವನದಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿಬಿಡುತ್ತೆ. ಸೊ ಈ ಅಡ್ವೈಸರ್ನ ಬೇರೆ ಹುಡುಕ್ಬೇಕಾ ನಾವು ಅನ್ಕೋಬೇಡಿ. ನಿಮ್ಮ ಆತ್ಮಸಾಕ್ಷಿಗಿಂತ ದೊಡ್ಡ ಅಡ್ವೈಸರ್ ಯಾರೂ ಇಲ್ಲ. ಅದನ್ನು ತಾಳ್ಮೆಯಿಂದ ನೀವು ಮೌನವಾಗಿ ನಿಮಗೆ 5 ನಿಮಿಷ ಟೈಮನ್ನು ಕೊಟ್ಕೊಳ್ಳಿ. ನಾನು ಯಾವುದನ್ನು ಮಾಡೋದಕ್ಕೆ ಹೊರಟಿದ್ದೀನಿ, ಯಾವುದನ್ನು ಮಾಡೋದಕ್ಕೆ ಹೊರಡಬಾರ್ದು ಅನ್ನೋ ಒಂದು ಕ್ಲಾರಿಟಿ ನಿಮ್ಮಲ್ಲಿ ಇರಬೇಕಾಗತ್ತೆ. ಸೊ ಆತ್ಮಸಾಕ್ಷಿಗಿಂತ ದೊಡ್ಡ ಮಾರ್ಗದರ್ಶಕ ಮತ್ತೊಬ್ಬ ಇಲ್ಲ. ಅದೇನೇ ಇದ್ದರೂ ಕೂಡ ಪರ್ಯಾಯವಾಗಿ ಕೆಲವರು ಮಾರ್ಗದರ್ಶನ ಮಾಡೋದಕ್ಕೆ ನಮ್ಗೆ ಇಂಪಾರ್ಟೆಂಟ್ ಆಗ್ತಾರೆ. ಬಟ್ ನಾವು ತಗೊಳ್ಳೋವಂತಹ ಮಾರ್ಗದರ್ಶನ ಹೇಗಿರಬೇಕು, ಯಾರ ಜೊತೆ ನಾವು ಮಾರ್ಗದರ್ಶನವನ್ನು ತಗೊಳ್ಬೇಕು? ನಮ್ಮ ಜೀವನದಲ್ಲಿ ಬರುವಂತಹ ಎಲ್ಲ ದೊಡ್ಡೋರಾಗಿರ್ಬೋದು, ಎಕ್ಸ್ಪೀರಿಯನ್ಸ್ ಪೀಪಲ್ ಆಗಿರ್ಬೋದು, ನಮಗೆ ನಿಜವಾಗ್ಲಿಯೂ ಒಳ್ಳೆಯ ಗೈಡ್ಲೈನ್ಸನ್ನು ಕೊಡ್ತಾರಾ? ಅವರೆಲ್ಲರ ಗೈಡ್ಲೈನ್ಸ್ ನಾವು ತಗೋಬೋದಾ? ಖಂಡಿತವಾಗಿ ರಾಂಗ್. ಏಕೆಂದರೆ ಎಲ್ಲರ ಅಡ್ವೈಸು ಕರೆಕ್ಟಾಗಿರೋದಿಲ್ಲ. ಎಲ್ಲರೂ ಕೂಡ ನಮ್ಮನ್ನು ಸನ್ಮಾರ್ಗದ ಮಾರ್ಗದಲ್ಲಿ ತೇಲ್ಸೋದಿಲ್ಲ. ಏಕೆಂದರೆ ಒಬ್ಬೊಬ್ಬರ ಎಕ್ಸ್ಪೀರಿಯನ್ಸ್ ಒಬ್ಬೊಬ್ಬರಿಗೆ ಬೇರೆ ಬೇರೆ ರೀತಿಯಲ್ಲಿರುತ್ತೆ. ಏಕೆಂದರೆ ಮನುಷ್ಯ ಒಬ್ಬನೇ ಅಲ್ವಲ್ಲ, ಅವನ ಭಾವನೆಗಳು, ಏರಿಳಿತಗಳು, ಜೀವನದ ಹಾದಿ ಎಲ್ಲವೂ ಡಿಫ್ರೆಂಟ್ ಆಗಿರುತ್ತೆ. ಹಾಗಾಗಿ ಆತನಿಗೆ ಆದಂತಹ ಎಕ್ಸ್ಪೀರಿಯನ್ಸ್ ಕೂಡ ಬೇರೆ ಬೇರೆ ಆಗಿರುತ್ತೆ. ಹಾಗಾಗಿ ಆತನ ಎಕ್ಸ್ಪೀರಿಯನ್ಸ್ ಬೇಸಿಸ್ ಮೇಲೆ ಆತ ನಮಗೆ ಅಡ್ವೈಸನ್ನು ಕೊಡ್ತಾನೆ. ಅದು ನಮಗೆ ಅಪ್ಲೈ ಆಗುತ್ತೋ ಇಲ್ವೋ ಅನ್ನೋದನ್ನ ನಾವು ಥಿಂಕ್ ಮಾಡಬೇಕು. ಏಕೆಂದರೆ ಕೆಲವರು ನೋಡಿ, ಇಲ್ಲಿ 10 ರೂಟ್ ಇದೆ, ಅದರಲ್ಲಿ ನನಗೆ ವೆರಿ ಬೆಸ್ಟ್ ರೂಟ್ ಅಂದರೆ ಒಂದು 3, ಆ ರೂಟಲ್ಲಿ ನೀವು ಹೋಗ್ಬೋದು, ನನಗಂತೂ ಕಂಫರ್ಟಬಲ್ ಫೀಲ್ ಆಯಿತು ಅಂತ ಅವ್ರು ಹೇಳ್ತಾರೆ. ಬಟ್ ಅದು ಅವ್ರಿಗೆ ಕಂಫರ್ಟಬಲ್ ಫೀಲ್ ಇರಬಹುದು, ಬಟ್ ನಮಗೆ ಅದು ಕಂಫರ್ಟಬಲ್ ಫೀಲಾ, ಅದು ನಮಗೆ ನಿಯರಾ, ಆ ರೂಟಲ್ಲಿ ನಾವು ಹೋಗ್ಬೋದಾ, ಅದರಲ್ಲಿ ನಮಗೆ ಸೈಡ್ ಎಫೆಕ್ಟ್ ಏನೂ ಆಗೋದಿಲ್ವಾ, ನಮ್ಮ ಗೌರವ ಎಂತಹದ್ದು, ನಮ್ಮ ವ್ಯಕ್ತಿತ್ವ ಎಂಥದ್ದು, ನಾವು ಬೆಳೆದು ಬಂದಂತಹ ಹಾದಿ ಎಂಥದ್ದು, ನಮ್ಮ ಪೇರೆಂಟ್ಸ್ ಯಾವ ರೀತಿ ಬೆಳೆದಿದ್ದಾರೆ, ನಮ್ಮ ಸರೌಂಡಿಂಗ್ ಪೀಪಲ್ ಹೇಗಿದ್ದಾರೆ, ನನ್ನ ಗುರಿ ಏನು, ನನ್ನ ಉದ್ದೇಶ ಏನು, ಇದು ಎಲ್ಲದರ ಕ್ಲಾರಿಟಿ ಫಸ್ಟು ನಿಮ್ಮಲ್ಲಿರಬೇಕು. ಅದಿದ್ದಾಗ ಮಾತ್ರ ಒಬ್ಬ ಗೈಡರ್ ಏನು ಹೇಳ್ತಾನೆ ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಅದರ್ವೈಸ್ ನೀವು ಅದನ್ನು ಗ್ರಾಸ್ ಮಾಡ್ಕೊಳ್ಳೋದಕ್ಕೆ ಚಾನ್ಸೇ ಇಲ್ಲ ಬಿಡಿ. ಏಕೆಂದರೆ ಯಾರು ಹೇಗೆ ಹೇಳ್ತಾರೋ, ನನಗೆ ಅವರು ಗುಡ್ ಅಡ್ವೈಸರ್, ನನಗೆ ತುಂಬ ವರ್ಷದಿಂದ ಗೊತ್ತಿರುವಂತಹ ವ್ಯಕ್ತಿ, ಅಥವಾ ನಮಗಿಂತ ಏಜ್ಡ್ ಪರ್ಸನ್, ಇವ್ರು ಹೇಳೋದೆಲ್ಲ ಕರೆಕ್ಟ್ ಅಂತ ನೀವೇನಾದರೂ ಬ್ಲೈಂಡಾಗಿ ನಂಬ್ಕೊಂಡು ಹೋಗ್ಬಿಟ್ರೆ ಅದು ಸರಿ ಇರೋದಿಲ್ಲ. ಏಕೆಂದರೆ ಎಲ್ಲರ ವ್ಯಕ್ತಿತ್ವ ಒಂದೇ ರೀತಿಯಾಗಿರೋದಿಲ್ಲ. ಅವ್ರು ಗ್ರಾಸ್ ಮಾಡ್ಕೊಳ್ಳೋದು ಎಲ್ಲ ಪಾಸಿಟಿವ್ ಅಂತ ನಾವು ಹೇಗೆ ಅನ್ಕೊಳ್ಳೋದು? ಕೆಲವರು ಬರೀ ನೆಗೆಟಿವ್ನಿಗೆ ಅಟ್ರಾಕ್ಟ್ ಆಗ್ತಿರ್ತಾರೆ, ನೆಗೆಟಿವಿಟಿನೇ ತಗೊಳ್ತಾ ಇರ್ತಾರೆ. ಅಂತಹ ವ್ಯಕ್ತಿಗಳು ನಮಗೆ ಗೈಡ್ ಮಾಡಿದ್ರೆ ನಾವು ಕೂಡ ನೆಗೆಟಿವ್ ವೇನಲ್ಲಿ ಹೋಗ್ತೀವಲ್ವಾ? ಸೊ ಥಿಂಕ್, ಅವರು ಪಾಸಿಟಿವ್ ಪರ್ಸನ್ನ ನೆಗೆಟಿವ್ ಪರ್ಸನ್ನ, ಇದು ನನಗೆ ಅಪ್ಲೈ ಆಗುತ್ತಾ ಇಲ್ವಾ, ಇದು ನೆಸೆಸಿಟಿ ಇದೆಯಾ ಇಲ್ವಾ, ಇದ್ರ ಬಗ್ಗೆ ನೀವು ಥಿಂಕ್ ಮಾಡಬೇಕಾಗತ್ತೆ. ಗೈಡ್ ಮಾಡಬೇಕು, ಗೈಡರ್ ಬೇಕು, ಮಾರ್ಗದರ್ಶನ ಬೇಕು. ಅಥವಾ ಯಾವುದೋ ಒಂದು ಕೋಚಿಂಗ್ ಸೆಂಟರ್ ಸೇರ್ಕೊಂಡ್ಬಿಟ್ಟು ಒಂದು ಐಡಿಯಾಲಜಿ ತಗೋತೀವಿ, ಫೈನ್, ಎಲ್ಲ ಫೈನ್, ಅವರು ಅವ್ರ ವೇನಲ್ಲಿ ಹೇಳ್ತಾರೆ ಅಷ್ಟೇ. ಬಟ್ ಎಲ್ಲದಕ್ಕಿಂತ ದೊಡ್ಡ ಮಾರ್ಗದರ್ಶಕ ಅಂದರೆ ನಿನ್ನ ಆತ್ಮಸಾಕ್ಷಿ. ಅದಕ್ಕಾಗಿ ನೀವು ಫಸ್ಟು ಯಾವತ್ತು ಏನೇ ಒಂದು ಕೋಚಿಂಗ್ ತಗೊಳ್ಳಿ, ಒಂದು ಗೈಡ್ಲೈನ್ಸ್ ತಗೊಳ್ಳಿ, ಎಲ್ಲದಕ್ಕಿಂತ ಮೇನಾಗಿ ಒಬ್ಬರೇ ಕೂತ್ಕೊಂಡು 10 ನಿಮಿಷ ಥಿಂಕ್ ಮಾಡಿ. ನೀವು ಬೆಳೆದು ಬಂದಂಥ ಪರಿಸರ, ನಿಮ್ಮ ತಂದೆ ತಾಯಿ ಎಕ್ಸ್ಪೆಕ್ಟೇಷನ್, ನಿಮ್ಮ ಎಕ್ಸ್ಪೆಕ್ಟೇಷನ್, ನಿಮ್ಮ ಗೋಲು, ನಿಮ್ಮ ಅಚೀವ್ಮೆಂಟು, ನಿಮ್ಮ ಡ್ರೀಮ್, ನಿಮ್ಗೆ ಏನು ಬೇಕು ಪ್ರಾಪರಾಗಿ, ನೀವು ಏನು ಮಾಡೋದಕ್ಕೆ ಹೊರಟಿದ್ದೀರಾ, ಯಾವ ವೇ ನೀವು ಅಕ್ಸೆಪ್ಟ್ ಮಾಡ್ಕೋತೀರಾ, ಯಾವ ದಾರಿಲಿ ನೀವು ಹೋಗೋದಕ್ಕೆ ಸಾಧ್ಯ, ಇವೆಲ್ಲವನ್ನ ನೀವು ಆತ್ಮಾವಲೋಕನ ಮಾಡ್ಕೋಬೇಕು. ನೀವೇನು ಮಾಡ್ತೀರಾ ಅಂದರೆ ಆಲ್ಮೋಸ್ಟ್ ಆನ್ಲೈನಲ್ಲಿ ಇನ್ವಾಲ್ವ್ ಆಗಿಬಿಡ್ತೀರಾ. ಅಲ್ಲಿ ಯಾವ್ಯಾವ ಗೈಡ್ಲೈನ್ಸ್ ಸಿಗುತ್ತೆ ತಗೋತೀರಾ. ಅದರ್ವೈಸ್ ಏನು ಮಾಡ್ತೀರಾ, ಕೋಚಿಂಗ್ ಸೆಂಟರ್ಸ್ ಇದೆ, ಕೋಚಿಂಗ್ ಸೇರ್ಕೋತೀರಾ, ಅಲ್ಲಿ ಒಂದು ಒಳ್ಳೆ ಬುಕ್ಸ್ ಇದೆ, ಗೈಡ್ಲೈನ್ಸ್ ಇದೆ, ಅವೆಲ್ಲ ಮಾಡ್ಕೋತೀರಾ. ಯಾವುದೋ ಒಂದು ಜಾಬ್ಗೆ ಅಪ್ಲೈ ಮಾಡ್ತೀರಾ, ಅಥವಾ ಏನೋ ಒಂದು ವ್ಯಾಪಾರವನ್ನು ಮಾಡಬೇಕು ಅಂತ ಸ್ಟಾರ್ಟ್ ಮಾಡ್ತೀರಾ, ಏನೋ ಒಂದು ಮಾಡೋದಕ್ಕೆ ಕೊಡ್ತೀರಾ. ಬಟ್ ಲೈಫಲ್ಲಿ ಬರೋಂತಹ ಎಲ್ಲ ಗೈಡ್ಲೈನ್ಸು ಕರೆಕ್ಟಾಗಿರುತ್ತೆ ಅನ್ನೋದು ಹೇಗೆ ಸಾಧ್ಯ, ಹೇಗೆ ಹೇಳ್ತೀರಾ ಅಲ್ವಾ? So think twice. ಯಾಕೆಂದರೆ ಯಾವುದನ್ನು ಕೂಡ ಬ್ಲೈಂಡಾಗಿ ನಾವು ನಂಬೋದಕ್ಕೆ ಹೋಗಬಾರ್ದು. ಅವೆಲ್ಲ ಇರಬೇಕು, ಅವೆಲ್ಲ ತಗೋಬಾರ್ದಾ? ತಗೋಬೇಕು. ಬಟ್ ನೀವು ಯಾವತ್ತಾದರೂ ಹಾಫ್ ಆ್ಯನ್ ಅವರ್ ಒಬ್ಬರೇ ಮೌನವಾಗಿ ಕೂತ್ಕೊಂಡಿದ್ದೀರಾ, ಥಿಂಕ್ ಮಾಡಿದ್ದೀರಾ, ನಿಮ್ಮನ್ನು ನೀವು ಕ್ವಶನ್ ಮಾಡಿದ್ದೀರಾ, ನಾನು ಓದಿರೋದೇನು, ನಾನು ಯಾವ ಜಾಬ್ಗೆ ಅಪ್ಲೈ ಮಾಡಬೇಕು, ನಾನು ಯಾವ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ನನ್ನ ಮುಂದಿನ ಗೋಲೇನು, ನನ್ನ ಲಾಭ ನಷ್ಟ ಏನು, ನಾನು ಏನು ಎಕ್ಸ್ಪೆಕ್ಟೇಷನ್ ಮಾಡ್ತಾಯಿದ್ದೀನಿ, ನನ್ನ ಕೈಲಿ ಸಾಧ್ಯತೆ ಏನು, ಈ ಥರ ಕಷ್ಟ ಬಂದಾಗ ನನಗೆ ಫೇಸ್ ಮಾಡೋಕ್ಕೆ ಸಾಧ್ಯನಾ, ಅದನ್ನು ತಡ್ಕೊಳ್ಳೋ ಅಂತಹ ತಾಳ್ಮೆ, ಸಹನೆ, ವ್ಯವಧಾನ ನನ್ನಲ್ಲಿದೆಯಾ? ಇದೆಲ್ಲ ಕ್ವಶನ್ಗೆ ಉತ್ತರ ಸಿಕ್ಕಿದ ಮೇಲೆ ರೀ ನಾವು ಒಂದು ರೂಟ್ ಹಿಡಿಬೇಕು. ಆತ್ರಗೆ ಆಂಜನೇಯ ಆಡ್ದಂಗೆ ಪಟ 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 ಯಾವುದೋ ಒಂದು ದಾರಿನ, ಓಕೆ ಅವ್ರು ಹೋಗ್ತಾ ಇದ್ದಾರೆ, ನಾವು ಹೋಗ್ತಾ ಇದ್ದೀವಿ, ಅವ್ರಿಗೆಲ್ಲ ಸಕ್ಸಸ್ ಸಿಕ್ತಂತೆ, ನನಗೂ ಸಕ್ಸಸ್ ಸಿಗುತ್ತೆ, ಏನೋ ಒಂದು ಮಾಡ್ಕೊಂಡು ಹೋಗೋದು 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 ಅಂದರೆ ಜೀವನದಲ್ಲಿ ನೀವು ಚಾರ್ಮಿಂಗ್ ಪರ್ಸನ್ ಆಗೋದಿಲ್ಲ, ಐಡೆಂಟಿಟಿ ಉಳಿಸ್ಕೋದಕ್ಕೆ ಆಗೋದಿಲ್ಲ, ಅಚೀವ್ಮೆಂಟ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಚೀವ್ಮೆಂಟು ಅಂದರೆ ಒಂದು ಲೆವೆಲ್ಗೆ ಓಕೆ ಓಕೆ ಅಷ್ಟೇ, ಒಂದು ಹೈ ಲೆವೆಲ್ಗೆ ರೀಚ್ ಆಗೋದಕ್ಕೆ ಚಾನ್ಸ್ ಇಲ್ಲ. ಹಾಗಾಗಿ ಆತ್ಮಸಾಕ್ಷಿಗಿಂತ ದೊಡ್ಡ ಮಾರ್ಗದರ್ಶಕ ಮತ್ತೊಬ್ಬ ಇಲ್ಲ.
ನಿಮಗೆ ನೀವು ಅರ್ಧ ಗಂಟೆ ಕ್ವಶನ್ ಮಾಡಿಕೊಂಡಾಗ, ಪ್ರತಿಯೊಂದನ್ನು ನೀವು ಕರೆಕ್ಟಾಗಿ ಅವಲೋಕನ ಮಾಡಿಕೊಂಡಾಗ you will get definitely the good answer ಅಲ್ವಾ? ಹಾಗಾಗಿ ನಿಮ್ಮೊಳಗೆ ಪ್ರಶ್ನೆ ಇದ್ದಾಗ ಆನ್ಸರ್ ಕೂಡ ನಿಮ್ಮೊಳಗೆ ಇರುತ್ತೆ ಅನ್ನೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.